ಹಾಯ್, ಹಲೋ, ನಮಸ್ಕಾರ. Welcome back to Samruchi Kannada YouTube channel. ನಾನು ನಿಮ್ಮ ಕವಿತಾ ರಾಕೇಶ್. ನಾವಿವತ್ತು ಬಂದ್ಬಿಟ್ಟು ಬ್ಯೂಟಿಫುಲ್ ಆಗಿರುವಂಥ ಒನ್ ಗ್ರಾಮ್ ಗೋಲ್ಡ್ ನೆಕ್ಲೆಸ್ ಸೆಟ್ಗಳನ್ನು ನೋಡೋಣ. ದಯವಿಟ್ಟು ಪೂರ್ತಿ ವಿಡಿಯೋನ ನೋಡಿ, ಯಾಕಂದರೆ ಪ್ರೈಸಸ್ನ ಅದರಲ್ಲೇ ಮೆನ್ಷನ್ ಮಾಡಿರ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇರುವಂಥವರಿಗೆ ತುಂಬು ಹೃದಯದ ಧನ್ಯವಾದಗಳು. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಯಾವ ರೀತಿ ಆರ್ಡರ್ ಮಾಡೋದು ಅನ್ನೋದನ್ನ ನೋಡ್ಕೊಳ್ಳೋಣ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಆ ಆಭರಣನ ಸ್ಕ್ರೀನ್ಶಾಟ್ ತಗೊಳ್ಳಿ ಮತ್ತೆ ವಾಟ್ಸಪ್ ಮುಖಾಂತರ ಸೆಂಡ್ ಮಾಡಬೇಕಾಗುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಆನ್ಲೈನ್ ಪೇಮೆಂಟ್ ಮಾತ್ರನೇ. All over Karnataka free shipping ಕೂಡ ಇರುತ್ತೆ. ಪೇಮೆಂಟ್ ಆದಮೇಲೆ ಆರ್ಡರ್ ಬುಕ್ ಆಗುವಂಥದ್ದು. ಬುಕ್ ಆಗಿ six to seven working days ಒಳಗಡೆ ನಿಮಗೆ ಪ್ರಾಡಕ್ಟ್ ರೀಚ್ ಆಗುತ್ತೆ ಅಂತಾನೆ ಹೇಳ್ಬೋದು. ನಾನು ಫಸ್ಟ್ ಶೋ ಮಾಡ್ತಾ ಇರುವಂಥದ್ದು ಬಂದ್ಬಿಟ್ಟು ನೆಕ್ಲೆಸ್ಸು. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಕೆಳಗಡೆ ಬಂದ್ಬಿಟ್ಟು ಒಂದು ಬೇಬಿ ಗ್ರೀನ್ ಕಲರ್ದು ಸ್ಟೋನ್ ಹಾಕಿದ್ದಾರೆ, ಒಂದು ಸ್ವಲ್ಪ ದೊಡ್ಡದಿದೆ. ಅದ್ರ ಸುತ್ತ ವೈಟ್ ಸ್ಟೋನ್ ಇಂದ ಡೆಕೋರ್ ಮಾಡಿದ್ದಾರೆ. ಅದಾದ್ಮೇಲೆ ಮೇಲ್ಗಡೆ ಒಂದು ಕಮಲದ ಹೂವಿನ ಡಿಸೈನ್ ಅಲ್ಲಿ ಒಂದು ಸ್ಟೋನ್ ನ ಇದನ್ ಮಾಡಿದ್ದಾರೆ, ಲೀಫ್ ಡಿಸೈನ್ ಅಲ್ಲಿ. ತುಂಬಾನೇ ಚೆನ್ನಾಗಿದೆ. ಉದ್ದಕ್ಕೂ ಸ್ಟೋನ್ ಕೂಡ ಹಾಕೊಂಡು ಹೋಗಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇದು ಬಂದ್ಬಿಟ್ಟು ಕಾಪರ್ ಬೇಸ್ಡ್ ಸೆಟ್, ಕಾಪರ್ ಮೇಲೆ ಪಾಲಿಶ್ ಆಗಿರುವಂತದ್ದು. ತುಂಬಾನೇ ಬ್ಯೂಟಿಫುಲ್ ಆಗಿದೆ ಅಂತಾನೆ ಹೇಳ್ಬೋದು. ಒನ್ ಇಯರ್ ವ್ಯಾರಂಟಿ ಕೂಡ ಇರುತ್ತೆ. ಸೋಪ್ ವಾಟರ್ ಪರ್ಫ್ಯೂಮ್ ನ ಯೂಸ್ ಮಾಡೋ ಹಾಗಿಲ್ಲ. ವಿತ್ ಇಯರಿಂಗ್ಸ್ ಇದೆ, ಪುಟ್ಟದಾದಂತ ಇಯರಿಂಗ್ಸ್, ಪುಷ್ ಟೈಪ್ ಇಯರಿಂಗ್ಸ್ ಅಂತಾನೆ ಹೇಳ್ಬೋದು. ಇದರಲ್ಲಿ ಬೇಬಿ ಗ್ರೀನ್ದು ಸ್ಟೋನ್ ನ ಯೂಸ್ ಮಾಡಿದ್ದಾರೆ. ಬ್ಯಾಕ್ ಸೈಡ್ಗೆ ಬಂದ್ಬಿಟ್ಟು ಎಕ್ಸ್ಟ್ರಾ ದಾರ ಕೂಡ ಇದೆ. ದಾರ ಆದ್ರೂ ಓಕೆ, ಚೈನ್ ಬೇಕು ಅಂದ್ರೆ ಚೈನ್ ಕೂಡ ಕೊಡ್ತೀವಿ. ತುಂಬಾನೇ ಚೆನ್ನಾಗಿದೆ. ಇದ್ರ ಪ್ರೈಸ್ ಬಂದ್ಬಿಟ್ಟು just seven fifty with one year warranty ಕೂಡ ಇರುತ್ತೆ. ನಿಮ್ಗೆ ಇಷ್ಟ ಆದ್ರೆ ಬೇಗ ಬೇಗ ಸ್ಕ್ರೀನ್ ಶಾಟ್ ತಗೊಂಡು ಸ್ಕ್ರೀನ್ ಮೇಲೆ ಬರ್ತಾ ಇರುವಂತ ನಂಬರ್ಗೆ ವಾಟ್ಸ್ಆಪ್ ಮಾಡಿ. ನಾನು ನೆಕ್ಸ್ಟ್ ಶೋ ಮಾಡ್ತಾ ಇರುವಂಥದ್ದು ಬಂದ್ಬಿಟ್ಟು ಸಿಂಪಲ್ ಆಗಿರುವಂಥ ಕ್ರೀಮಿಶ್ ಕಲರ್ ನೆಕ್ಲೆಸ್ ಅಂತಾನೆ ಹೇಳ್ಬೋದು. ಡಾರ್ಕ್ ಮೆರೂನ್ ಅಲ್ಲಿ ಬಂದಿದೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ. ಅದ್ರ ಜೊತೆಗೆ ಡಾರ್ಕ್ ಗ್ರೀನ್ ಅಲ್ಲಿ ಬಂದಿದೆ. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ಅದ್ರ ಜೊತೆಗೆ ವೈಟ್ ಸ್ಟೋನ್ ಯೂಸ್ ಮಾಡಿರೋದ್ರಿಂದ ಇನ್ನೂ ಹೈಲೈಟ್ ಆಗಿ ಕಾಣಿಸ್ತಾ ಇದೆ ಅಂತಾನೆ ಹೇಳ್ಬೋದು. ಹಾಕೊಂಡ್ರೆ ಅಂತೂ ಇನ್ನೂ ಚೆನ್ನಾಗಿರುತ್ತೆ. ಪಾರ್ಟಿ ವೇರ್ಗಂತೂ ಮಸ್ತಾಗಿರುತ್ತೆ ಅಂತಾನೆ ಹೇಳ್ಬೋದು. ವಿತ್ ಇಯರಿಂಗ್ಸ್ ಇರುವಂತದ್ದು, ಪುಷ್ ಟೈಪ್ ಇಯರಿಂಗ್ಸ್ ಅಂತಾನೆ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಬ್ಯಾಕ್ ಸೈಡ್ಗೆ ಬಂದ್ಬಿಟ್ಟು ಎಕ್ಸ್ಟ್ರಾ ದಾರ ಕೂಡ ನಾವೇ ಕೊಡ್ತೀವಿ. ನೋಡ್ತಾ ಇದ್ದೀರಲ್ಲ, ಇದಕ್ಕೆ ಬಂದ್ಬಿಟ್ಟು ಒನ್ ಇಯರ್ ವ್ಯಾರಂಟಿ ಕೂಡ ಇರುತ್ತೆ. ಇದ್ರ ಪ್ರೈಸ್ ಬಂದ್ಬಿಟ್ಟು just six hundred rupees with one year warranty ಕೂಡ ಇರುತ್ತೆ. ನಿಮಗೆ ಇಷ್ಟ ಆದ್ರೆ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ತುಂಬಾನೇ ಲಿಮಿಟೆಡ್ ಸ್ಟಾಕ್ ಇದೆ. ನಾನು ನೆಕ್ಸ್ಟ್ ಶೋ ಮಾಡ್ತಾ ಇರುವಂತದ್ದು ಬಂದ್ಬಿಟ್ಟು ಹೆವಿಯಾಗಿರುವಂತಹ ಒಂದು ಬ್ರೈಡಲ್ ನೆಕ್ಲೆಸ್ ಅಂತಾನೆ ಹೇಳ್ಬೋದು. ಕೆಂಪು ಜ್ಯುವೆಲ್ರಿ ಇರುವಂತದ್ದು. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಉದ್ದಕ್ಕೂ ನಿಮಗೆ ಲಕ್ಷ್ಮಿ ಕಾಯಿನ್ಗಳನ್ನ ಹಾಕೊಂಡು ಹೋಗಿದ್ದಾರೆ. ಅದ್ರ ಮೇಲ್ಗಡೆ ಒಂದು ಕಳಸ ಡಿಸೈನ್ ಟೈಪ್ ಕೊಟ್ಬಿಟ್ಟು ಒಂದು ಫ್ಲವರ್ ಡಿಸೈನ್ ತರ ಕೊಟ್ಟಿದ್ದಾರೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ವರ್ಕ್ಮ್ಯಾನ್ಶಿಪ್ ಕೂಡ ಅಷ್ಟೇ ಚೆನ್ನಾಗಿದೆ. ಮಧ್ಯದಲ್ಲಿ ಒಂದು ಲಕ್ಷ್ಮಿ ಕೂಡ ಕೊಟ್ಟಿದ್ದಾರೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇದಕ್ಕೆ ನಿಮಗೆ ಮಲ್ಟಿ ಕಲರ್ ಬೇಕು ಅಂದ್ರೂ ಸಿಗುತ್ತೆ, ಇಲ್ಲ ಫುಲ್ ಮೆರೂನ್ ಬೇಕು ಅಂದ್ರೂ ಸಿಗುತ್ತೆ, ಫುಲ್ ಗ್ರೀನ್ ಬೇಕು ಅಂದ್ರೂ ಸಿಗುತ್ತೆ ಅಂತಾನೆ ಹೇಳ್ಬೋದು. ಕೆಂಪು ಜ್ಯುವೆಲ್ರಿ ಆದ್ರೆ ಲಿಟಲ್ ಬಿಟ್ ಚಿನ್ನನ ಪಾಲಿಶ್ ಮಾಡೋದಕ್ಕೆ ಯೂಸ್ ಮಾಡಿರ್ತಾರೆ ಅಂತಾನೆ ಹೇಳ್ತಾರೆ. ಅದಕ್ಕೆ ಇದ್ರ ಪ್ರೈಸ್ ಕೂಡ ಸ್ವಲ್ಪ ಜಾಸ್ತಿ ಇರುತ್ತೆ ಅಂತಾನೆ ಹೇಳ್ಬೋದು. ವಿತ್ ಇಯರಿಂಗ್ಸ್ ಇರುವಂತದ್ದು, ಪುಷ್ ಟೈಪ್ ಇಯರಿಂಗ್ಸ್. ನೋಡಿ, ಓವರ್ ಆಲ್ ಸೆಟ್ ಮಾತ್ರ ಮಸ್ತ್ ಆಗಿದೆ. ಹಾಕೊಂಡ್ರು ಅಷ್ಟೇ ಚೆನ್ನಾಗಿ ಕಾಣಿಸುತ್ತೆ ಅಂತಾನೆ ಹೇಳ್ಬೋದು. ಇದ್ರ ಪ್ರೈಸ್ ಬಂದ್ಬಿಟ್ಟು ನಿಮಗೆ original price three thousand five hundred ಇದೆ. ಬಟ್ ಇವಾಗ ಯುಗಾದಿ ಆಫರ್ ಪ್ರೈಸ್ ಅಲ್ಲಿ ನಿಮಗೆ ಜಸ್ಟ್ ತೌಸಂಡ್ ಸಿಕ್ಸ್ ಹಂಡ್ರೆಡ್ಗೆ ಕೊಡ್ತಾ ಇದ್ದೀವಿ. ನಿಮಗೆ ಇಷ್ಟ ಆದರೆ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನಾನು ನೆಕ್ಸ್ಟ್ ಶೋ ಮಾಡ್ತಾ ಇರುವಂಥದ್ದು ಬಂದ್ಬಿಟ್ಟು ಇನ್ನೊಂದು ಕೆಂಪು ಜ್ಯುವೆಲ್ರಿಲಿ ಇರುವಂಥ ನೆಕ್ಲೆಸ್ ಅಂತಾನೆ ಹೇಳ್ಬೋದು. ತುಂಬಾ ಹೆವಿ ಆಗಿದೆ. ಡಬಲ್ ಪೆಂಡೆಂಟ್ ಅನ್ನ ಕೊಟ್ಟಿದ್ದಾರೆ. ನೋಡ್ತಾ ಇದ್ದೀರಲ್ಲ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇದಕ್ಕೆ ಯೂಸ್ ಮಾಡಿರುವಂಥ ಸ್ಟೋನ್ಸ್ ಎಲ್ಲ ಬಂದ್ಬಿಟ್ಟು ಕುಂದನ್ ಸ್ಟೋನ್ಸ್, ಗೋಲ್ಡ್ ಅಲ್ಲಿ ಯೂಸ್ ಮಾಡುವಂಥ ಸ್ಟೋನ್ಸ್ ಅಂತಾನೆ ಹೇಳ್ಬೋದು. ಕೆಳಗಡೆ ಒಂದು ಪೆಂಡೆಂಟ್ ಕೊಟ್ಟು ಮೇಲ್ಗಡೆ ಒಂದು ಪೆಂಡೆಂಟ್ ಕೊಟ್ಟಿದ್ದಾರೆ. ತುಂಬಾ ಅಂದ್ರೆ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಕೆಳಗಡೆ ಗೋಲ್ಡ್ ಬಾಲ್ಸ್ ಕೂಡ ಕೊಟ್ಟಿರೋದ್ರಿಂದ ಇನ್ನೂ ಲುಕ್ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಒಂದು ಪಿಕಾಕ್ ಡಿಸೈನ್ ಅಲ್ಲಿ ಕೊಟ್ಟಿರುವಂತದ್ದು, ಫುಲ್ ಎಲ್ಲ ಪಿಕಾಕ್ ಡಿಸೈನ್ ಅಲ್ಲೇ ಮಾಡಿರುವಂತದ್ದು ಅಂತಾನೆ ಹೇಳ್ಬೋದು. ವಿತ್ ಇಯರಿಂಗ್ಸ್ ಇದೆ. ಇಯರಿಂಗ್ಸ್ ಬಂದ್ಬಿಟ್ಟು push type earrings, thread type ಅಲ್ಲ ಅಂತಾನೆ ಹೇಳ್ಬೋದು. ತುಂಬಾ ಅಂದ್ರೆ ತುಂಬಾ ಯೂನಿಕ್ ಡಿಸೈನ್. ನೋಡ್ತಾ ಇದ್ರಲ್ಲ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಇದು ಒಂದು ಹಾಕೊಂಡ್ಬಿಟ್ರೆ ಸಾಕು, ನೀವು ಬೇರೆ ಒಡವೆಗಳು ಹಾಕೊಳ್ಳೋದೇ ಬೇಡ. ಇದು ಬಂದ್ಬಿಟ್ಟು ಕಾಪರ್ ಬೇಸ್ಡ್ ಸೆಟ್ ಅಂತಾನೆ ಹೇಳ್ಬೋದು. ಇದು ಕೆಂಪು ಜ್ಯುವೆಲ್ರಿ ಆಗಿರೋದ್ರಿಂದ ಲಿಟಲ್ ಬಿಟ್ ಚಿನ್ನ ಕೂಡ ಆಡ್ ಮಾಡಿರ್ತಾರೆ ಅಂತಾನೆ ಹೇಳ್ತಾರೆ. ತುಂಬಾ ಚೆನ್ನಾಗಿದೆ. ಇದ್ರ ಪ್ರೈಸ್ ಬಂದ್ಬಿಟ್ಟು ತ್ರೀ ತೌಸಂಡ್ ಇದೆ. ಬಟ್ ಇವಾಗ ಆಫರ್ ಪ್ರೈಸ್ ಅಲ್ಲಿ ನಿಮಗೆ ಜಸ್ಟ್ ತೌಸಂಡ್ ಫೈವ್ ಹಂಡ್ರೆಡ್ಗೆ ಕೊಡ್ತಾ ಇದೀವಿ. ನಿಮಗೆ ಇಷ್ಟ ಆದ್ರೆ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಶೋ ಮಾಡ್ತಾ ಇರುವಂಥದ್ದು ಬಂದ್ಬಿಟ್ಟು ಚೋಕರ್ ಕಮ್ ನೆಕ್ಲೆಸ್ ಅಂತಾನೆ ಹೇಳ್ಬೋದು. ತುಂಬಾ ಅಂದ್ರೆ ತುಂಬಾನೇ ಬ್ಯೂಟಿಫುಲ್ ಆಗಿದೆ, ಸಿಂಪಲ್ ಆಗಿದೆ. ದೊಡ್ಡವ್ರು ಕೂಡ ಯೂಸ್ ಮಾಡ್ಬೋದು, ಚಿಕ್ಕವ್ರು ಕೂಡ ಯೂಸ್ ಮಾಡ್ಬೋದು. ಒಂದು ಐದು ಪೆಂಡೆಂಟ್ ಅನ್ನ ಯೂಸ್ ಮಾಡಿ ಮಾಡಿರುವಂಥದ್ದು. ಇದು ಬಂದ್ಬಿಟ್ಟು ಹ್ಯಾಂಡ್ ಮೇಡ್ ಅಂತಾನು ಹೇಳ್ಬೋದು, ಕೈಯಲ್ಲಿ ಮಾಡಿರುವಂಥದ್ದು. ಪರ್ಲ್ ಯೂಸ್ ಮಾಡಿದ್ದಾರೆ, white stone, pink stone, green ಸ್ಟೋನ್ನ use ಮಾಡಿದ್ದಾರೆ. ನೋಡ್ತಾ ಇದ್ರಲ್ಲ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. Two gram gold polish, two years warranty ಇರುವಂಥದ್ದು. ಸೋಪ್ ವಾಟರ್ ಪರ್ಫ್ಯೂಮ್ನ ಹಾಕುವ ಹಾಗಿಲ್ಲ. ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಹಾಕೊಂಡ್ರು ಕೂಡ ಅಷ್ಟೇ ಚೆನ್ನಾಗಿ ಕಾಣಿಸುತ್ತೆ. ಅದಾದ್ಮೇಲೆ ಒಂದು ಪಟ್ಟಿ ಚೈನ್ ಕೊಟ್ಟಿದ್ದಾರೆ. ಬ್ಯಾಕ್ ಸೈಡ್ಗೆ ಬಂದ್ಬಿಟ್ಟು ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿದ್ದಾರೆ. ಸೊ ಇದ್ರ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಫೈವ್ ಹಂಡ್ರೆಡ್ ಇತ್ತು. ಬಟ್ ಇವಾಗ ಆಫರ್ ಪ್ರೈಸ್ ಅಲ್ಲಿ ಜಸ್ಟ್ ಫೋರ್ ಫಿಫ್ಟಿಗೆ ಕೊಡ್ತಾ ಇದ್ದೀವಿ. ನಿಮಗೆ ಇಷ್ಟ ಆದರೆ ಬೇಗ ಬೇಗ ಸ್ಕ್ರೀನ್ ಶಾಟ್ ತಗೊಂಡು ಸ್ಕ್ರೀನ್ ಮೇಲೆ ಬರ್ತಾ ಇರೋಂಥ ನಂಬರ್ಗೆ ವಾಟ್ಸಪ್ ಮಾಡಿ. ನೆಕ್ಸ್ಟ್ ಶೋ ಮಾಡ್ತಾ ಇರುವಂಥದ್ದು ಬಂದ್ಬಿಟ್ಟು ಕೆಂಪು ಜ್ಯುವೆಲ್ರಿಲಿ ಇರುವಂಥ ನೆಕ್ಲೆಸ್. ನೋಡ್ತಾ ಇದ್ರಲ್ಲ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ತುಂಬಾ ಅಂದ್ರೆ ತುಂಬಾ ಪ್ರೀಮಿಯಂ ಕ್ವಾಲಿಟಿದು ಅಂತಾನೆ ಹೇಳ್ಬೋದು. ನೋಡಿ, ಎಷ್ಟು ಚೆನ್ನಾಗಿದೆ. ಸಿಂಪಲ್ ಆಗಿದ್ರು ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ನೋಡ್ತಾ ಇದ್ರಲ್ಲ, ಸಾಲಿಗೂ ಫ್ಲವರ್ ಡಿಸೈನ್ ಮತ್ತೆ ಲಕ್ಷ್ಮಿ ಕಾಯಿನ್ ಡಿಸೈನ್ ನ ಹಾಕೊಂಡು ಹೋಗಿದ್ದಾರೆ. ಅದರಲ್ಲಿ ಯೂಸ್ ಮಾಡಿರುವಂತ ಸ್ಟೋನ್ಸ್ ಎಲ್ಲ ಬಂದ್ಬಿಟ್ಟು ಕುಂದನ್ ಸ್ಟೋನ್ಸ್ ಅಂತಾನೆ ಹೇಳ್ತಾರೆ. ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ವಿತ್ ಇಯರಿಂಗ್ಸ್ ಇರುವಂತದ್ದು. ಇಯರಿಂಗ್ಸ್ ಕೂಡ ತುಂಬಾನೇ ಕ್ಯೂಟ್ ಆಗಿದೆ. ಕ್ಯೂಟ್ ಆಗಿದ್ದಾನೆ ಇಲ್ವಾ ಅಂತ ಕಮೆಂಟ್ ಅಲ್ಲಿ ತಿಳಿಸ್ಬಿಡಿ. ಪುಷ್ ಟೈಪ್ ಇಯರಿಂಗ್ಸ್ ಅಂತಾನೆ ಹೇಳ್ಬೋದು. ತುಂಬಾ ಪ್ರೀಮಿಯಂ ಕ್ವಾಲಿಟಿದ್ದು. ಕೆಂಪು ಜ್ಯುವೆಲ್ರಿ ಆಗಿರೋದ್ರಿಂದ ಇದ್ರ ಪ್ರೈಸ್ ಕೂಡ ಸ್ವಲ್ಪ ಜಾಸ್ತಿನೇ ಇರುತ್ತೆ ಅಂತಾನೆ ಹೇಳ್ಬೋದು. ಸೊ ಇದ್ರ ಪ್ರೈಸ್ ಬಂದ್ಬಿಟ್ಟು just thousand rupees, with two years warranty ಕೂಡ ಇರುತ್ತೆ. ನಿಮಗೆ ಇಷ್ಟ ಆದರೆ ಬೇಗ ಬೇಗ ಸ್ಕ್ರೀನ್ ಶಾಟ್ ತಗೊಂಡು ಸ್ಕ್ರೀನ್ ಮೇಲೆ ಬರ್ತಾ ಇರೋಂಥ ನಂಬರ್ಗೆ ವಾಟ್ಸಪ್ ಮಾಡಿ.
ನಾನು ನೆಕ್ಸ್ಟ್ ಶೋ ಮಾಡ್ತಾ ಇರುವಂಥದ್ದು ಬಂದ್ಬಿಟ್ಟು ಒಂದು ಸಿಂಪಲ್ ನೆಕ್ಲೆಸ್ ಅಂತಾನೆ ಹೇಳ್ಬೋದು. ಇದನ್ನು ಕೂಡ ಚೋಕರ್ ಥರನೂ ಯೂಸ್ ಮಾಡ್ಬೋದು, ನೆಕ್ಲೆಸ್ ಥರನೂ ಯೂಸ್ ಮಾಡ್ಬೋದು. ಸಣ್ಣ ಮಕ್ಳಿಗೂ ಕೂಡ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಅಂತಾನೆ ಹೇಳ್ಬೋದು. ಮಧ್ಯದಲ್ಲಿ ಒಂದು ಪೆಂಡೆಂಟ್ ಕೊಟ್ಬಿಟ್ಟು ಅದ್ರ ಆ ಕಡೆ ಈ ಕಡೆ ಪಿಕಾಕ್ ಡಿಸೈನ್ ಕೊಟ್ಟಿದ್ದಾರೆ. ಪಿಂಕ್ ಸ್ಟೋನ್ ಮತ್ತೆ ಗ್ರೀನ್ ಸ್ಟೋನ್ ಮತ್ತೆ ವೈಟ್ ಸ್ಟೋನ್ ಯೂಸ್ ಮಾಡಿದ್ದಾರೆ. ಪರ್ಲ್ನ ಕೂಡ ಯೂಸ್ ಮಾಡಿದ್ದಾರೆ. ಹಾಕೊಂಡ್ರೆ ಯಾವ ರೀತಿ ಅಂತ ಕಾಣುತ್ತೆ ಅಂತ ನೋಡ್ತಾ ಇದ್ದೀರಲ್ಲ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಹಾಕೊಂಡ್ರು ಕೂಡ ಅಂತಾನೆ ಹೇಳ್ಬೋದು. ಬ್ಯಾಕ್ ಸೈಡ್ಗೆ ಬಂದ್ಬಿಟ್ಟು ಎಕ್ಸ್ಟ್ರಾ ಚೈನ್ ಕೂಡ ಇರುತ್ತೆ. Two gram gold polish, two years warranty ಇರುವಂತದ್ದು. ಸೊ ಇದ್ರ ಪ್ರೈಸ್ ಬಂದ್ಬಿಟ್ಟು just three fifty with two years warranty ಕೂಡ ಇರುತ್ತೆ. ನಿಮಗೆ ಇಷ್ಟ ಆದ್ರೆ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನಾನು ನೆಕ್ಸ್ಟ್ ಶೋ ಮಾಡ್ತಾ ಇರುವಂಥದ್ದು ಬಂದ್ಬಿಟ್ಟು ಒಂದು ನೆಕ್ಲೆಸು, ಸಿಂಪಲ್ ಆಗಿರುವಂಥ ನೆಕ್ಲೆಸ್ ಅಂತಾನೆ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. Two gram gold polish, two years warranty ಇರುವಂಥದ್ದು. ಒಂದು ಪಟ್ಟಿ ಚೈನ್ ಕೊಟ್ಟಿದ್ದಾರೆ, ಅದಕ್ಕೆ ಒಂದು ಪೆಂಡೆಂಟ್ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಬ್ಯಾಕ್ ಸೈಡ್ಗೆ ಬಂದ್ಬಿಟ್ಟು ಎಕ್ಸ್ಟ್ರಾ ದಾರ ಕೂಡ ಇರುತ್ತೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಸೊ ಚೈನ್ ಕ್ವಾಲಿಟಿ ನೋಡ್ತಾ ಇರ್ಬೋದು. ಇದು ಕಾಪರ್ ಮೇಲೆ ಪಾಲಿಶ್ ಆಗಿರೋದ್ರಿಂದ ಯಾವುದೇ ಕಾರಣಕ್ಕೂ ಮುರಿಯೋದಿಲ್ಲ ಅಂತಾನೆ ಹೇಳ್ಬೋದು. ಕಲರ್ ಕೂಡ ಶೇಡ್ ಆಗಲ್ಲ ಅಂತಾನೆ ಹೇಳ್ಬೋದು. ಪೆಂಡೆಂಟ್ ನೋಡಿ ಎಷ್ಟು ಚೆನ್ನಾಗಿದೆ. ಗ್ರೀನು, ವೈಟು, ಮೆರೂನ್ ಸ್ಟೋನ್ನ ಯೂಸ್ ಮಾಡಿದ್ದಾರೆ. ಪರ್ಲ್ನ ಕೂಡ ಯೂಸ್ ಮಾಡಿದ್ದಾರೆ. ಒಂದು ಲಕ್ಷ್ಮೀ ದೇವಿದು ಇದನ್ನ ಕೂಡ ಡಿಸೈನ್ ಮಾಡಿದ್ದಾರೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ನಿಮ್ಗೆ ಇಷ್ಟ ಆದ್ರೆ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಯಾಕಂದ್ರೆ ತುಂಬಾ ಬೇಗ ಖಾಲಿ ಆಗುತ್ತೆ ಅಂತಾನೆ ಹೇಳ್ಬೋದು ಈ ಪ್ರಾಡಕ್ಟು. ಇದ್ರ ಪ್ರೈಸ್ ಬಂದ್ಬಿಟ್ಟು ಫೋರ್ ಫಿಫ್ಟಿ ಇತ್ತು, ಬಟ್ ಇವಾಗ ಆಫರ್ ಪ್ರೈಸಲ್ಲಿ ಜಸ್ಟ್ ತ್ರೀ ಫಿಫ್ಟಿಗೆ ಕೊಡ್ತಾ ಇದ್ದೀವಿ. ನಿಮಗೆ ಇಷ್ಟ ಆದರೆ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನಾನು ನೆಕ್ಸ್ಟ್ ಶೋ ಮಾಡ್ತಾ ಇರುವಂಥದ್ದು ಬಂದ್ಬಿಟ್ಟು ವೈಟ್ ಸ್ಟೋನ್ ಯೂಸ್ ಮಾಡಿ ಮಾಡಿರುವಂಥದ್ದು ಪೆಂಡೆಂಟು. ತುಂಬಾನೇ ಚೆನ್ನಾಗಿದೆ ನೆಕ್ಲೆಸ್ ಮಾತ್ರ, ಸಕ್ಕದಾಗಿದೆ ಅಂತಾನೆ ಹೇಳ್ಬೋದು. ಲಾಸ್ಟ್ ಟೈಮ್ ಇದೇ ಬಂದ್ಬಿಟ್ಟು ನಿಮಗೆ ಮಲ್ಟಿ ಕಲರ್ ಅಲ್ಲಿ ಬಂದಿತ್ತು, ಬಟ್ ಈ ಸಾರಿ ಫುಲ್ ವೈಟ್ ಅಲ್ಲಿ ಬಂದಿದೆ. ಬ್ಯಾಕ್ ಸೈಡ್ಗೆ ಎಕ್ಸ್ಟ್ರಾ ಚೈನ್ ಕೂಡ ನಾವೇ ಕೊಡ್ತೀವಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. Two gram gold polish, two years warranty ಇದೆ. ಪೆಂಡೆಂಟ್ ಬ್ಯಾಕ್ ಸೈಡ್ ಕೂಡ ಸೇಮ್ ಪಾಲಿಶ್ ಇರುವಂತದ್ದು. ಇದ್ರ ಪ್ರೈಸ್ ಬಂದ್ಬಿಟ್ಟು just seven hundred rupees with two years warranty ಕೂಡ ಇರುತ್ತೆ. ನಿಮಗೆ ಇಷ್ಟ ಆದರೆ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನಾನು ತೋರಿಸಿರೋಂಥ ಡಿಸೈನ್ ಎಲ್ಲ ನಿಮಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ಥರ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.